ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಲಯವು ಎಕ್ಸಿಕ್ಯೂಷನ್ 203/2025, ಇದು ಹಾಸನ ತಾಲೂಕು ಕಟ್ಟಾಯ ಹೋಬಳಿ ಬ್ಯಾಡರಹಳ್ಳಿ ಗ್ರಾಮದ ಬಿ.ಟಿ. ಶಿವಶಂಕರ್ ಅಂತ ಪ್ರಕರಣ ಸ್ವಾಮಿ. ಇದರಲ್ಲಿ 33 ಗುಂಟೆ ಜಮೀನು 2009ರಲ್ಲಿ ಮುಳುಗಡೆ ಆಯಿತು. ಅಂದರೆ ಹೆಚ್ಚಿ ನಾಲೆ ಉದ್ದೇಶಕ್ಕೆ ಅದು ಸ್ವಾಧೀನ ಆಯಿತು. ಸ್ವಾಧೀನ ನಂತರ ಹಾಸನ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ನಡೆದು ಇತ್ಯರ್ಥ 2014ರಲ್ಲಿ ಈ ಥರ ಮುಗೀತು. ಮತ್ತು ಹೈಕೋರ್ಟಿಗೂ ಸಹ ನಾವು ಅಪೀಲು ಅಲ್ಲೂ ಸಹ ನಮ್ಮ ಪರವಾಗಿ ಆರ್ಡರ್ ಆಯಿತು. ಆರ್ಡ್ರಾಗಿ ಈಗ ಸುಮಾರು 1,09,08,343 ರೂಪಾಯಿ ಈಗ ಅವಾರ್ಡ್ ಅಮೌಂಟ್ ಇದೆ. ಅದಕ್ಕೆ ಅವರು ಇಲ್ಲಿವರೆಗೂ ಸಹ ಹಣವನ್ನು ಕಟ್ತೇ ಇಲ್ಲ. ಸುಮ್ಮನೆ ಹಣ ಕಟ್ಟಿಸ್ತಾ ಇರೋದ್ರಿಂದ ಆ ಡೇಟು ಈ ಡೇಟ್ ಸುಮಾರು 15 ವರ್ಷದಿಂದ ಹಣ ಕೊಡದೆ ಒಬ್ಬ ರೈತರಿಗೆ ಈಗ ಅವರ ಜಮೀನು ಸಹ ಪೂರ್ತಿ ಮುಳುಗಡೆ ಆಗಿ ಜಮೀನು ಸ್ವಾಧೀನ ಇದೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಅವರ ಜೀವನ ಖರ್ಚಿಗೆ ಏನು ಸಹ ಅವರಿಗೆ ಸಿಗದೇ ಇರೋದ್ರಿಂದ ಅವನು ಹತಾಶ ಸ್ಥಿತಿಗೆ ಶಿವಶಂಕರ್ ಇವತ್ತು ತಲುಪಿದ್ದಾರೆ. ಇವತ್ತು ನಾವು ಅಮೀನ್ರ ಮುಖಾಂತರ ಅಥವಾ ಜಪ್ತಿದಾರರ ಮುಖಾಂತರ ಇವತ್ತು ಬಂದು ಇವತ್ತು ಹಾಸನದ ವಿಶೇಷ ಭೂಸ್ವಾಧೀನ ಅಧಿಕಾರಿಯನ್ನು ಇವತ್ತು ನಾವು ಜಪ್ತಿ ಮಾಡ್ತಾಯಿದ್ದೀವಿ. ಇವರೇ ಶಿವಶಂಕರ್ ಅಂತ ಹೇಳ್ಬಿಟ್ಟು ಏಜು ಆಗಿದೆ, ಸುಮಾರು 60 ವರ್ಷ ವಯಸ್ಸು ಆಗಿದೆ. ಅವರು ವಕೀಲರೇ ನಮ್ಮದು ಜಮೀನು ಪರಿಹಾರ ಕೊಡಿಸಿ, ಜಮೀನು ಪರಿಹಾರ ಕೊಡಿಸಿ ಅಂತ ಕೇಳ್ತಾರೆ. ನಾವು ಎಲ್ಲಿಂದ ನೋಡಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಸಹ ಆರ್ಡರ್ ಮಾಡಿದೆ ಇವರಿಗೆ 33 ಗುಂಟೆಗೆ ಇಷ್ಟು ಅಮೌಂಟ್ ಅಂತ ಡಿಕ್ಲೇರ್ ಸಹ ಮಾಡಿದೆ. ಆದರೆ ಇಲ್ಲಿವರೆಗೂ ಸಹ ವಿಶೇಷ ಭೂಸ್ವಾಧೀನಾಧಿಕಾರಿ ಅವರು ಹಣವನ್ನು ಕಟ್ತಾ ಇಲ್ಲ, ನ್ಯಾಯಾಲಯಕ್ಕೆ ಠೇವಣಿಯನ್ನು ಮಾಡ್ತಾ ಇಲ್ಲ. ಠೇವಣಿ ಮಾಡ್ತಾ ಇರೋದ್ರಿಂದ, ಮಾಡದೇ ಇರೋದ್ರಿಂದ ನಾವು ಅಮೀನ್ರು ಸಹ ಒಂದು ನ್ಯಾಯಾಲಯದ ಜಾರಿಕಾರರು ಜಪ್ತಿದಾರರಿಂದ ಕರ್ಕೊಬಂದು ಇವತ್ತು ಟೇಬಲ್ಲು, ಕಂಪ್ಯೂಟರು, ಚೇರ್ಸು ಮತ್ತು ಏನು ಪೀಠೋಪಕರಣಗಳು ಎಲ್ಲನೂ ಸಹ ಇವತ್ತು ಜಪ್ತಿ ಮಾಡ್ತಾಯಿದ್ದೀವಿ.
ಇವು ಒಬ್ಬರೇ RBI attach ಇದ್ದಂಡು ಎಲ್ಲ ದುಡ್ಡು ತಗೊಂಡವ್ರೆ. ಇವು ಇದು ಮಾಡ್ತಾರೆ. RBI attach ತಗೊಂಡು ಇದು ಮಾಡ್ಕೊಳ್ಳೋರಲ್ವಾ?
RBI ಕೊಟ್ಟರೆ ನಾವು ಯಾಕೆ ಬರ್ತಾಯಿದ್ವಿ ಸರ್?
ಅಲ್ಲ, ಅದೆಲ್ಲ ತಗೊಂಡವ್ರಲ್ಲ.
ಇವಾಗ ಗೌರ್ಮೆಂಟ್ ಸ್ಟ್ರಾಂಗ್ ಅಬ್ಜೆಕ್ಷನ್ ಆಗಿದೆ. ಆ ಡಿಪಾರ್ಟ್ಮೆಂಟ್, ಆ ನಿಗಮ ಮಂಡಳಿಗಳೇ ಅದು ಹೊಣೆಗಾರರು, RBI ಅಲ್ಲ ಅಂತ.
ಅಷ್ಟು ಕೊಟ್ಟ.
ಚೇರ್ ತಗೊಂಡು ಅದು ವೈರ್ ಚೇರು.
ಯಾವ ಕಂಪ್ನಿ?
ಹೇಳ್ಬೇಕು.